ಮನುಷ್ಯನಾಗಿ ಹುಟ್ಟಿಬಂದೀ ನೀ ಅಲ್ಲೋ ದನ, ಎಂತೆಂತವ್ರ ಮರಿಯಾದ್ರೋ ನೀ ಅಲ್ಲ ತೃಣ. ಮನುಷ್ಯನಾಗಿ ಉಳಿಲಿಲ್ಲ ನಿಮ್ಮೋಳು ತಿಳಿಲಿಲ್ಲ, ತಿರುಗಿ ಸತ್ತಿರೋ ಗಣ ಗಣ.
ಹೌದ.
ಬಂದಿ ಆಳಿ ಕೆಟ್ಟ ಗೋಣ ಸಿದ್ಧಾರ ಸೇವದಾಗ ತೋಡ ಬ್ಯಾಡ್ರೋ ಪಣ. ನಾನೇ ನೀನೇ ಎಂದು ನಾಡ ಮ್ಯಾಲ ಹಿಂಗೆ ಬಿದ್ದು ಹೋಗ್ಯಾವೋ ಎಷ್ಟೋ ಹೆಣ.
ಮಾನವಾಗಿ ಬಂದೆ
ಆಳಿ ಕೆಟ್ಟ
ಗುಣ ಸಿದ್ಧರ ಸೇವಾದಾಗ
ತೋಡ ಬ್ಯಾಡ್ರ ಪಣ.
ನಾಡ ಮ್ಯಾಲ ಹಿಂಗೆ ಬೇತ ಹೋಗ್ಯಾವ ಎಷ್ಟು ಹೆಣ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ಸಿದ್ಧರ ಸೇವದಾಗ ತೋಡ ಬ್ಯಾಡ ಪಣ. ಏ ನಾನೇ ನೀನೇ ಎಂದು ನಾಡ ಮ್ಯಾಲ ಹಿಂಗೆ ಬಿದ್ದು ಹೋಗ್ಯಾವ ಎಷ್ಟೋ ಹೆಣ.
ಎಷ್ಟೋ ಹೆಣ. ಏ ಮಾನವಾಗೆ ಬಂದೆ ಆಳಿ ಕೆಟ್ಟ ಗುಣ ಸಿದ್ಧರ ಸೇವದಾಗ
ತೋಡ ಬ್ಯಾಡ ಪಣ.
ನಾನ ಎಂದು
ನಾಡ ಮ್ಯಾಲ ಹಿಂಗೆ
ಬಿದ್ದ ಹೋಗ್ಯಾವ ಎಷ್ಟೋ ಹೆಣ.
ಏ ಸಂತರ ಸಂಗ ಮಾಡೋ ತೊಳಿತಾರ ಮನ, ಕಡಿ ಜಲ ಮಾಕ ಬಂದೆ ಹೊಳ್ಳೆ ಬರದಿಲ್ಲ ಪುನಃ. ಏ ಗುರುವಿನ ಚರಣ ಹಿಡಿ ಕರುಣಾದಿ ಕಾಯ್ತಾನ, ಅರ್ಪಿಸೋ ತಾನು ಮಾನ ಧನ.
ಏ ಮಾನವಾಗೆ ಬಂದೆ ಆಳಿ ಕೆಟ್ಟ ಗುಣ
ಏ
ಸಿದ್ಧರ ಸೇವದಾಗ
ತೋಡ ಬ್ಯಾರ ಪಣ.
ನಾನೇ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ
ಹೋಗ್ಯಾವ ಏ ಮಂಗ್ಯನಂಗ ಮಾಡ್ತಿದೆ ಸ್ಥಿರವಲ್ಲೋ ದೊಡ್ಡ ಗೋಣ ನಿನ್ನಲ್ಲಿಲ್ಲ ಜಿಗಿತಿ ಟಣ ಟಣ. ನೀತಿವಂತನಾಗಲಿಲ್ಲ ನಾ ಅನ್ನೋದು ಹೋಗಲಿಲ್ಲ, ಬಾಳವೆ ಐತೋ ರಾಣ ರಣ.
ರಣ ಏ ಮಾನವಾಗಿ ಬಂದ ಆಯಿ ಕೆಟ್ಟ ಗುಣ ಇದ್ದರ ಸೇವಾದಾಗ
ಏ ತೊಡಬ್ಯಾಡ
ನಾನ ನೀನ ಎಂದು ನಾಡ
ಮ್ಯಾಲ ಹೆಂಗೆ
ಎಷ್ಟು ಬಿದ್ದು ಹೋಗ್ಯಾವ ಎಷ್ಟು ಹೆಣ.
ಏ ನಾನೇ ಅಂದವರ್ಯಾರು ಉಳದಿಲ್ಲ ಎಣ್ಣ, ಎಲ್ಲಾರ್ದ ಒಂದಿನ ತೊಳೆತಾದ ಬಣ್ಣ, ಬಲ ಕಮ್ಮಿ ಆಗಿ ನೆಲ ಹಿಡದ ಮ್ಯಾಲ ನಟ್ಟಿ ಕೊಡ್ತಾರ ಮಣ್ಣ.
ಏ ಮಾನವಾಗಿ ಬಂದ ಆಯಿ ಕೆಟ್ಟ ಗುಣ ಇದ್ದರ ಸೇವಾದಾಗ ತೋಡ
ಏ ಪಣ
ನಾನ ನೀನ ಎಂದು
ನಾಡ ಮ್ಯಾಲ ಹಿಂಗೆ
ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ನಾನೇ ಅಂದವರ್ಯಾರು ಉಳದಿಲ್ಲ ಎಣ್ಣ, ಎಲ್ಲಾರ್ದ ಒಂದಿನ ತೊಳೆತಾದ ಬಣ್ಣ, ಬಲ ಕಮ್ಮಿ ಆಗಿ ನೆಲ ಹಿಡದ ಮ್ಯಾಲ ಮೆಟ್ಟಿ ಕೊಡ್ತಾರ ಮಣ್ಣ.
ಏ ಮಾನವಾಗಿ ಬಂದ ಆಯಿ ಕೆಟ್ಟ ಗುಣ ಇದ್ದರ ಸೇವಾದಾಗ ತೋಡ
ತೊಡಬ್ಯಾಡ.
ನಾನ ನೀನ ಎಂದು ಆಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ
ಏ ಚಲೋ ಅಂತಾರ ನಿನಗ ಬಲ ಇರುತ್ತನ, ಸಂಗಾಟ ಬರುದಿಲ್ಲ ಗಳಿಸಿದಂತ ಹಣ, ಬೇಸಿ ಅಂದವರೆಲ್ಲ ಹೇಸಿ ಅಂತಾರ ನಿನಗ, ತಿಳ್ಕೊಂಡ ನಾಡಿ ಒಂದ ದಿನ.
ಏ ಮಾನವಾಗಿ ಬಂದ ಆಯಿ ಕೆಟ್ಟ ಗುಣ ಇದ್ದರ ಸೇವಾದಾಗ
ಏ ತೊಡಬ್ಯಾಡ ಬಣ.
ನಾನ ನೀನ ಎಂದು ನಾಡ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ಚಲೋ ಅಂತಾರ ನಿನಗ ಬಲ ಇರುತ್ತನ, ಸಂಗಾಟ ಬರುದಿಲ್ಲ ಗಳಿಸಿದಂತ ಹಣ. ಬೇಸಿ ಅಂದವರೆಲ್ಲ ಹೇಸಿ ಅಂತಾರ ನಿನಗ, ತಿಳ್ಕೊಂಡ ನಾಡಿ ಒಂದ ದಿನ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ದೇತರ ಸೇವದಾಗ ತೊಡ ಬೇಡಪ್ಪನ.
ಯೋ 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 ತೋಡ ಬೇಡ ಬಣ.
ನಾನ ನೀನ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ಮನುಷ್ಯನಾಗಿ ಹುಟ್ಟಿ ಬಂದಿ ನೀ ಅಲ್ಲೋ ಧನ, ಎಂತೆಂತವ್ರ ಮರಿಯಾದ್ರು ನೀ ಅಲ್ಲ ತೃಣ. ಮನುಷ್ಯನಾಗಿ ಉಳಿಲಿಲ್ಲ ನಿನ್ನೋಳು ತಿಳಿಲಿಲ್ಲ, ತಿರುಗಿ ಸತ್ತಿರೋ ಗಣ ಗಣ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ದೇತರ ಸೇವದಾಗ ತೊಡ ಬೇಡ.
ಬೇಡ ಬಣ.
ನಾನ ನೀನ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ಮನುಷ್ಯನಾಗಿ ಹುಟ್ಟಿ ಬಂದಿ ನೀ ಅಲ್ಲೋ ಧನ, ಎಂತೆಂತವ್ರ ಮರಿಯಾದ್ರು ನೀ ಅಲ್ಲ ತೃಣ. ಮನುಷ್ಯನಾಗಿ ಉಳಿಲಿಲ್ಲ ನಿನ್ನೋಳು ತಿಳಿಲಿಲ್ಲ, ತಿರುಗಿ ಸತ್ತಿರೋ ಗಣ ಗಣ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ಇದ್ದರ ಸೇವದಾಗ ತೊಡ ಬೇಡಪ್ಪನ. ನಾನ ನೀನ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟ ಹೋಗೋದೊಂದ ದಿನ, ದೊಡ್ಡ ಮಾತ ಹೇಳ್ತೇರೆ ಮಾಡಿದ್ದೆ ನಗನ. ಮಣ್ಣಿಗಾಗಿ ಬಡದಾಡಿ ಮಣ್ಣಾಗಿ ಹೊಂಟಲ್ಲ, ಇಷ್ಟೇ ಐತಿ ನಿನ್ನ ಋಣ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ಇದ್ದರ ಸೇವದಾಗ ತೊಡ ಬೇಡಪ್ಪನ. ನಾನ ನೀನ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಏ ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟ ಹೋಗೋದೊಂದ ದಿನ, ದೊಡ್ಡ ಮಾತ ಹೇಳ್ತೇರೆ ಮಾಡಿದ್ದೆ ನಗನ. ಮಣ್ಣಿಗಾಗಿ ಬಡದಾಡಿ ಮಣ್ಣಾಗಿ ಹೊಂಟಲ್ಲ, ಇಷ್ಟೇ ಐತಿ ನಿನ್ನ ಋಣ.
ಏ ಮಾನವಾಗಿ ಬಂದೆ ಆಳಿ ಕೆಟ್ಟ ಗುಣ, ದೇತರ ಸೇವದಾಗ ತೊಡ ಬೇಡಪ್ಪನ. ನಾನ ನೀನ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟ ಹೆಣ.
ಅದಕ್ಕ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನ್ ಹೇಳ್ತಾರಪ್ಪ ಅಂತಂದ್ರ,
ಹೇಳ್ರಿವ.
ಏನ್ರಿ ಅದು ಮಾತ?
ಮಾತಾಡಿದ್ರ ತಮ್ಮ ಹೆಂಗ ಆಗಿರ್ಬೇಕಪ್ಪ ಅಂತ ಕೇಳಿದ್ರ,
ಮಾತ್ ಹಂಗ ಆಗ್ಬೇಕವ ಮಾತಾ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದ್ವೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು,
ಹಾ ಹಾ, ಹೌದ್ ಹೌದ್ ಅನ್ಬೇಕು.
ನುಡಿಯೊಳಗಾಗಿ ನಡೆಯದಿದ್ದರೆ
ಏನಾಗ್ತದ್ರಿ ಇವ ಮಾತ?
ಮೆಚ್ಚಲಾರೆನೋ ನಮ್ಮ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಅಂತ ಹೇಳ್ತಾರ ತಮ್ಮ.
ಹೌದ್ರಿ ಹೌದ್, ಕರೆ ಅದ ಮಾತ.
ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ, ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಏನ್ರಿ ಮಾತ? ಹೌದ್ ಹೌದ.
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹಾ ಹಾ
ಬಾಳೆಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದಪ್ಪ ಹೌದು.
ಹಾಲಿನಂತ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅನ್ನಕ ಬರುದಿಲ್ಲ ಅಂತಕ್ಕಂತ ಮಾತು ಹೇಳ್ತಾರ ತಮ್ಮ.
ಹೌದ್ ಹೌದ್, ಕರೆ ಅದ ಮಾತ. ಇದನ್ನು ಮಾತು ಕರೇನೆ ಬಿಡು.
ಹೋದ ಪಳದೊಳಗ ಸರಜೋಡಿ ಕಲಾವಿದರು ಅಕ್ಕವ್ರು ಏನ ಹಾಡ್ಯಾರ ಏನ ಮಾತಾಡ್ಯಾರ ಅಂತಕ್ಕಂಥದ್ದು
ಹಾ ಹಾ, ಎಲ್ಲ ಕೂಡಿ ಜನಕ್ ಗೊತ್ತದ.
ಕೂಡಿದ ದೈವಕ್ಕೂ ಕೋನದ.
ಹಾ ಹಾ
ಇವತ್ತಿನ ದಿನದಲ್ಲಿ ತಮ್ಮ ವ್ಯವಹಾರ ಅನ್ನತಕ್ಕಂಥದ್ದು ಹೆಂಗ ಆಗಿರಬಾರ್ದಪ್ಪ ಅಂತ ಕೇಳಿದ್ರ,
ಹಾ ಹಾ, ಹೆಂಗಾಗಿರ್ಬಾರ್ದವ?
A to Z ಅಂದಂಗ ಆಗಿರಬಾರ್ದು ತಮ್ಮ.
A to Z ಅಂದ್ರಿ ಅಣ್ಣ ಯಾವ? ಹೌದಾ?
ವ್ಯವಹಾರ ಅಂತಕ್ಕಂಥದ್ದು ಹೆಂಗ ಆಗಿರಬಾರ್ದಪ್ಪ ಅಂತಂದ್ರ A to Z ಅಂದಂಗ ಆಗಿರ್ಬಾರ್ದು.
ಹೆಂಗಾಗಿರ್ಬಾರ್ದವ?
A to Z ಅಂದ್ರೆ ಹೆಂಗ?
ಹೆಂಗಪ್ಪ?
ಒಂದು ಊರೊಳಗ ತಮ್ಮ ಒಬ್ಬ ಪ್ರಾಯಕ್ಕ ಬಂದ ಮಗ ಎದ್ದ.
ಹಾ ಹಾ, ಒಂದ್ ಊರಾಗ
ಯಾರಿದ್ರು?
ವಯಸ್ಸಿಗೆ ಬಂದ ಮಗ ಇದ್ದ.
ಪ್ರಾಯಕ್ಕ ಬಂದ ಮಗ ಇದ್ದ. ಮಗಗ ಮದುವೆ ಮಾಡ್ಬೇಕಂತ ತಂದೆ ಏನು ಮಾಡಿದ?
ಏನ್ ಮಾಡಿದವ?
ಮಗನ ಕರ್ಕೊಂಡು ಕನ್ಯಾ ನೋಡಕ್ ಹೋದ.
ಹೌದು ಹೌದು, ಒಂದ್ ಊರಿಗೆ ಹೋದ.
ಕನ್ಯಾ ನೋಡಕ್ ಹೋದ. ಹೋದಂತ ಸಂದರ್ಭದಾಗ ಹುಡುಗಿ ಬಂದು ಮುಂದೆ ಕೂತಳು.
ಏನಾಗಿತ್ತು? ಹೌದಾ?
ಅವಾಗ ಹುಡುಗನ ತಂದೆ ಹುಡುಗಿಗೆ ಕೇಳ್ತಾನ,
ಏನಂತ ಕೇಳಿದ?
ತಂಗಿಯ ಸಾಲಿ ಎಷ್ಟು ಕಲತಿ, ನಿಮ್ಮ ಮನೆ ದೇವ್ರ ಹೆಸರೇನ, ತಾಯಿ ತಂದೆ ಹೆಸರೇನಂತ ಕೇಳ್ದ.
ಹಾ ಹಾ
ಅವಾಗ ಹುಡುಗಿ ಎಲ್ಲಾ ಮಾತಿಗೆ ಆ ಮಾತಿಗೆ ಮಾತಿಗೆ ಉತ್ತರ ಕೊಟ್ಟಳು.
ಹಾ ಹಾ, ಹೌದಪ್ಪ ಹೌದಾ.
ಅವಾಗ ಹುಡುಗನ ತಂದೆ ಇನ್ನೊಂದು ಮಾತು ಹುಡುಗಿಗೆ ಕೇಳ್ತಾನ,
ಏನಂತ ಕೇಳಿದ?
ತಂಗಿ ನಿನಗ ಅಡಿಗೆ ಏನೇನ ಮಾಡ್ಲಾಕ ಬರ್ತದಂತ ಕೇಳ್ದ.
ಹಾ ಹಾ,
ಅವಾಗ ಹುಡುಗಿ ಹೇಳ್ತಾಳ,
ಏನಂತ?
A to Z ಎಲ್ಲ ಅಡಿಗೆ A to Z ಮಾಡ್ತೀನಿ ಅಂತಂದಳು.
ಹೌದಪ್ಪ ಹೌದಾ.
ಅವಾಗ ಹುಡುಗನ ತಂದೆ ತಿಳ್ಕೊತಾನ,
ಏನಂತ ತಿಳ್ಕೊಂಡವ?
ಹುಡುಗಿ ನೋಡ್ಲಕ್ಕೂ ಚಂದದ, ಓದ್ಲಕ್ಕೂ ಬರ್ತದ, ಬರಿಲಕ್ಕೂ ಬರ್ತದ, ಅಡಿಗೆನೂ ಎಲ್ಲಾನು ಮಾಡ್ತದಪ್ಪ ಅಂತಂದ್ರ ನಮಗೇನ ಅಭ್ಯಂತರ ಇಲ್ಲ ಅಂತ ತಿಳ್ಕೊಂಡು ಎಂಗೇಜ್ಮೆಂಟ್ ಮಾಡಿ ಮುಂದೆ ಸ್ವಲ್ಪ ದಿವಸ ಬಿಟ್ಟು ಮುಂದೆ ಮದ್ವೆ ಮಾಡಿ ಸೊಸಿನ ಮಾಡಿ ಮನೆಗೆ ಕರ್ಕೊಂಡು ಬಂದು ಸೊಸಿ ಆಗಿ ಮನೆಗೆ ನಡಿಲಾಕ ಬಂದಳು.
ಹೌದಾ? ತಿಳ್ಕೊಂಡು ಮಾಡಿ. ಹೌದಾ?
ಸೊಸಿ ಆಗಿ ಮನೆಗೆ ನಡಿಲಾಕ ಬಂದಂತ ಸಂದರ್ಭದಾಗ ಸೊಸಿ ದಿನ ಪ್ರತಿ ಮನೆಯೊಳಗ ಅಡಿಗೆ ಏನ್ ಮಾಡ್ತಿದಳು?
ಏನಂತ ಮಾತ್ರ ಅಡಿಗೆ?
ದಿನ ಪ್ರತಿ ಹಿಟ್ಟಿನ ಜುನಕ ಅನ್ನ ಅನ್ನ ಹಿಟ್ಟಿನ ಜುನಕ ಮಾಡ್ತಾ ಬಂದಳು.
ಹಾ ಹಾ,
ಅವಾಗ ಮಾವ ತಿಳ್ಕೊತಾನ, ಸೊಸಿ ಈಗ ಹೊಸ್ತಾಗಿ ಮನೆಗೆ ನಡಿಲಾಕ ಬಂದಾಳ, ಮನಿಯೊಳಗೇನೋ ಸಾಮಾನು ಕೂನಿಲ್ಲ, ಅದಕ್ಕೆ ಮಾಡ್ಲಾಕತ್ತಾಳ, ಬರಬರ್ತ ಸುಧಾರಿಸ್ತಾಳ ಅಂತ ತಿಳ್ಕೊಂಡ ಮಾವ ಅವಾಗ ಸೊಸಿ ಇದು ಹಿಂಗೆ ಎಲ್ಲಿ ತನಕ ಹೋಯ್ತಪ್ಪ ಅಂತಂದ್ರ
ಏನತ್ತ? ಬಂದಾಳ. ಹಾ ಹಾ. ಎಷ್ಟು ದಿನ ಹೋಯ್ತ್ರಿ ಇವ?
15 ದಿವಸ ತಿಂಗಳು ಹೋಯ್ತು ಕರೆ ಸೊಸಿಯನ ಪರಕ್ ಆಗಲಿಲ್ಲಕ್ಕಿ.
ಹಾ ಹಾ, ಸೊಸಿ ಏನು ಸುಧಾರಿಸ್ಲಿಲ್ಲ.
ಸೊಸೆಯನ ಪರಕ್ ಆಗಲಿಲ್ಲ.
ಹೌದಾ?
ಅವಾಗ ಮಾವಗ ಬ್ಯಾಸರಾಗಿ ಸೊಸೆಗೆ ಕೇಳ್ತಾನ, ಸೊಸೆ ನೋಡ್ಲಾಕ ಬಂದಾಕರ ಕೇಳಿದ್ರ ಅಡಿಗೆ ಎಲ್ಲ ಎಟ್ಟು ಜಡ್ಡ ಮಾಡ್ತೀನಂದಿದ್ದಿ, ಸೊಸೆಯಾಗಿ ಮನೆಗೆ ನಡಿಲಾಕ ಬಂದಿ ಒಂದ್ ತಿಂಗಳಾಯ್ತು ನೋಡ್ಲಾಕತ್ತೀನಿ,
ಏನಂತ? ಹಲೋ ಹಲೋ ಮಾಡ್ತೀನಿ ಅಂದಿದ್ದಿ. ಹೌದು, ಏನ್ ಮಾಡಾಕತ್ತಾಳು?
ಹಿಟ್ಟಿನ ತುನಕ ಅನ್ನ ಮಾಡುದು ಬಿಟ್ರ ಬ್ಯಾರೇನು ಮಾಡವಲ್ಯವ ಅಂತಂದ.
ಹಾ ಹಾ,
ಅವಾಗ ಹುಡುಗಿ ಹೇಳ್ತಾಳ ಮಾವಗ,
ಏನಂತ ಹೇಳ್ತಾಳ ಸೊಸಿ?
ಏ ಮಾವರ,
ಓ, ಮಾವಿದ್ದಿದ್ದೆ ಕರೆ ಅದ. ಹೌದಾ?
ಏ ಮಾವರ, ನಿಮ್ಮ ನೋಡಾಕ ಬಂದಾಕರ ನಾ ಹೇಳಿನಿ ಏಟು ಜಡ್ಡ ಅಟ್ಟ ಮಾಡ್ತೀನಿ ಎಂದುಳಿಕಿ.
ಹಾ ಹಾ, ಏನಂತ? ಹಾ,
ಸೊಸಿ ಮಾತು ಕೇಳಿ ಮಾವಗ ದಿಗಲ ಬಡಿತ್ತು.
ಏನಂದ ಮಾವ?
ಏಟು ಜಡ್ಡ ಅಂತ ಏಟು ಜಡ್ಡರೇ ಸೊಸೆ ಮಾಡ್ತೀನಿ ಅಂದಾಳ, ಏಟು ಜಡ್ಡು ಅಟ್ಟೆ ಮಾಡ್ತೀನಿ ಅಂತ ಹೇಳ್ತಾಳ.
ಹಾ ಹಾ,
ಇದ್ರ ಅರ್ಥರ ಏನದ ತಿಳ್ಕೊಬೇಕಂತೇಳಿ ಮಾವ ಒಳ್ಳಿ ಸೊಸೆಗೆ ಕೇಳ್ತಾನ.
ಹೌದಪ್ಪ ಹೌದು. ಏನಂದಳು ಸೊಸಿ?
ಸೊಸೆ ಏಟು ಜಡ್ಡ ಅಂದ್ರೆ ಏನ ತಂಗಿ ಅಂದವ.
ಹಾ ಹಾ,
ಅವಾಗ ಸೊಸಿ ಹೇಳ್ತಾಳ ಮಾವಗ, ಮಾವರ ಏ ಅಂದ್ರ ಅನ್ನ, ಜಡ್ ಅಂದ್ರ ಜುನಕ್ ಅಂದಳತಿಕೆ ಸುಂದರ ಬಾಯಿ.
ಏನಂತ? ಹಾ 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 ಹಾ, ಸುಂದರಾಬಾಯಿ ಕೆಲ್ಸ ಹಿಂಗಾಗ್ಬಾರ್ದತ್ತ.
ಯಾಕಪ್ಪ ಅಂತಂದ್ರ ನಾವೊಂದು ಹೇಳುದು ಅವರೊಂದು ತಿಳ್ಕೊಳ್ಳೋದು, ಅವರೊಂದು ಹೇಳುದು ನಾವೊಂದು ತಿಳ್ಕೋದು ವ್ಯವಹಾರ ಇವತ್ತಿನ ದಿನದಲ್ಲಿ ಗೌರ್ಕೆ ಗ್ರಾಮದೊಳಗೆ ಹಾಗಿರ್ಬಾರದು ತಮ್ಮ.
ಹೌದಾ? ಹೌದ್ ಹೌದ್ ಹೌದ್, ಕರೆ ಅದ ಮಾತ.
ಈಗಾಗಲೇ ಅವ್ವನ ಬಳಗ ಅಪ್ಪನ ಬಳಗ ಬಹಳ ಚಂದ ಕೂಡ್ಯಾರ, ಅಕ್ಕನ ಬಳಗದವರು ಬಹಳ ಚಂದ ಹಾಡಿ ಜನರಿಗೆ ಎಲ್ಲ ಸಂತೋಷವನ್ನ ಮಾಡಿ
ಹಾ ಹಾ, ಮಾಡಿ ಸಂಗೋರನ್ ಕ್ಯಾಲಿ ಹಾಡಿ
ನಮಗ ಪಾಳೆ ಕೊಟ್ಟು ಹೋಗ್ಯಾರ. ಈಗ ನಾವು ಜನರಿಗೆ ಹೆಂಗ ಬೇಕು ನೋಡ ಹಂಗ ಕಾರ್ಯಕ್ರಮ ಮಾಡುದದ.
ಹಾ ಹಾ, ಕೊಡೋದದ.
ಅದಕ್ಕ ತಮ್ಮ ಇನ್ನ ಅಕ್ಕರ ಕಡೆ ಮಾತುಗಳ ಬಾಳದವು, ಮಾರ್ಗ ಮುಗಿದ ಬಳಿಕ ಅಕ್ಕರ ಕಡೆ ಹೋಗುದದ.
ಏನಂತವ ಮಾತ? ಹಾ ಹಾ, ಪದ ಮುಂದುವರ್ಸ್ತೀರೇನು?
ಏನ ಪದ ಮುಂದುವರ್ಸೋಣ ಹೆಂಗ ಕೇಳು.
ಬರ್ರಿ.
ಜಗಜ್ಯೋತಿ ಬಸವಣ್ಣಗ ಅಂದಾರ ಶರಣ, ನಮ್ಮ ಮ್ಯಾಲ ಐತೆ ಪಾತನ ಕರುಣ, ಸಕನಾಳ ಗುರುಲಿಂಗ ಪದ ಬರದು ಹಿಡಿಯಂದ ಸದ್ಗುರುವಿನ ಚರಣ.
ಏ ಮಾನವಾಗಿ ಬಂದೆ ಐ ಕೆಟ್ಟ ಗುಣ ಸಿದ್ಧಾರ ಸವದಾಗ ತೋಡ ಬರಪಣ ನಾನೇ ನೀನ ಎಂದು ನಾಡ ಮ್ಯಾಲ ಈಗ ಬಿದ್ದ ಹೋಗ್ಯಾವ ಎಷ್ಟೋ ಹೆಣ.
ಏ ಜಗಜ್ಯೋತಿ ಬಸವಣ್ಣಗ ಅಂದಾರ ಶರಣ, ನಮ್ಮ ಮ್ಯಾಲ ಐತೆ ಪಾತನ ಕರುಣ, ಗುರುಲಿಂಗ ಮಾಸ್ತಾರ ಪದ ಬರದು ಹಿಡಿಯಂದ ಸದ್ಗುರುವಿನ ಚರಣ.
ಏ ಮಾನವಾಗಿ ಬಂದೆ ಐ ಕೆಟ್ಟ ಗುಣ ಸಿದ್ಧಾರ ಸವದಾಗ ತೋಡ ಬರಪಣ ನಾನೇ ನೀನ ಎಂದು
ತಾನೇ ನಾಡ ಮ್ಯಾಲ ಗೆದ್ದುದ ಹೋಗ್ಯಾವ ಹೆಣ.
ಹೋಗ್ಯಾವ ಎಷ್ಟೋ ಹೆಣ.